ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ದಾಸವಾಳ ಗಿಡ ಮತ್ತು ಇನ್ನೊಂದೆರಡು ಬೇರೆ ಗಿಡಗಳನ್ನ ರೀಪಾಟ್ ಮಾಡೋಣ ಅಂತ ಇದ್ದೀನಿ. ಇದು ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲೇ ತೋರಿಸಿದ್ದೆ. ಊರಿಂದ ತಂದಿದ್ದು ದಾಸವಾಳ ಕಟ್ಟಿಂಗ್ನ. ಇದನ್ನು ಹಾಕಿ ಸುಮಾರು 2 ತಿಂಗಳಾಗಿರ್ಬೋದು. ಎಲ್ಲ ಚೆನ್ನಾಗಿ ಬಂದವೆ. ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ. ಇದು ಫಸ್ಟ್ ಒಂದು ನೋಡೋಣ ಹೆಂಗೆ ಬೇರು ಬಿಟ್ಟೈತೆ ಅಂದ್ಬಿಟ್ಟು ಒಂದೇ ಒಂದು ತೆಗೆದ್ವಿ. ನೋಡಿ ಇಲ್ಲಿ ಇಷ್ಟೊಂದು ಸ್ವಲ್ಪ ಬೇರು ಬಿಟ್ಟೈತೆ, ಚೆನ್ನಾಗಿ ಬಂದೈತೆ. ಎಲ್ಲ ಕಡ್ಡಿಗಳು ಬಂದು ಅದರಲ್ಲಿ ಒಂದು 2 ಕಡ್ಡಿ ಮಾತ್ರ ಚಿಗುರಿಲ್ಲ, ಅದೆಲ್ಲ ತೆಗೆದ್ಬಿಟ್ಟೆ. ಎರಡೇ ಎರಡು ಕಡ್ಡಿನ ನೋಡಿ ಕೆಳಗಡೆ ಎಲ್ಲ ಕಪ್ಪಗಾಗ್ಬಿಟ್ಟು ಹೋಗ್ಬಿಟ್ಟೈತೆ. ಇದನ್ನು ನಾನು ಕವರ್ಗೆ ಮರಳು ತುಂಬಿಬಿಟ್ಟು ಮರಳಿಗೆ ನೆಟ್ಟಿರೋದು. ಚೆನ್ನಾಗಿ ಎಲ್ಲ ಕಡ್ಡಿಗಳು ಚಿಗುರೈತೆ, 2 ಕಡ್ಡಿ ಮಾತ್ರ ಚಿಗುರಲಿಲ್ಲ. ಇದರಲ್ಲಿ 2 ಥರ ಹಾಕಿದ್ದೀನಿ, ಒಂದು ಸಿಂಗಲ್ ಪೆಟಲು, ಒಂದು ಡಬಲ್ ಪೆಟಲು. ಸಿಂಗಲ್ ಪೆಟಲ್ ಸ್ವಲ್ಪ ನಿಧಾನ ಆಯಿತು ಚಿಗುರೋದು, ಇನ್ನೆಲ್ಲ ಚಿಗುರೈತೆ. ಇದು ಟೆರೆಸ್ ಮೇಲೆ ಇದು ದಂಟಿನ ಸೊಪ್ಪು ಹಾಕಿದ್ದೆ, ಅದು ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ. ಅದರಲ್ಲಿ ಒಂದು ಟೊಮೆಟೊ ಗಿಡನೂ ಐತೆ, ಹಂಗೆ ಬಿಟ್ಟಿದ್ದೀನಿ. ಇದೊಂದು ಚೀಲದಲ್ಲಿ ಇದಕ್ಕೆ ಮಣ್ಣು ತುಂಬಿಟ್ಟು ಇದರಲ್ಲಿ ಸುಮಾರು ಗಿಡಗಳವೆ. ಕೊತ್ತಂಬರಿ ಸಸಿಗಳು ಹುಟ್ಟೈತೆ, ಬೀಜ ಹಾಕಿದ್ದೆ. ಮತ್ತು ಅದರಲ್ಲಿ ಮೆಣಸಿ ಬೀಜಗಳು ಹಾಕಿದ್ದೆ, ಅದು ಒಂದು ಸ್ವಲ್ಪ ಹುಟ್ಟೈತೆ ಗಿಡಗಳು. ಇದು ಗುಲಾಬಿ ಗಿಡ, ಅದು ಪಿಂಚಿಂಗ್ ಮಾಡುವಾಗ ಬಿದ್ದೋಗಿತ್ತು ಕಡ್ಡಿ ಎರಡು ಸಣ್ಣ ಸಣ್ಣದು, ಅದನ್ನು ಹಾಕಿದ್ದೆ. ಅದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದೈತೆ. ಇದು ಸೇವಂತಿಗೆ ಗಿಡ, ಅದು ಒಂದು ಕಟ್ಟಾಗೋಗಿತ್ತು, ಅದನ್ನು ಹಾಕಿದ್ದೆ, ಅದರಲ್ಲೂ ಚೆನ್ನಾಗಿ ಮಗ್ಗು ಬಂದೈತೆ. ಮತ್ತು ಒಂದು ಪಾಲಕ್ ಗಿಡನೂ ಐತೆ, ಅದರಲ್ಲಿ 3 ಸಲ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಇದು ಮೆಂತ್ಯ ಸೊಪ್ಪು, ಅದು ಒಂದು ಸ್ವಲ್ಪ ಉದ್ದಕ್ಕೆ ಬಂದೈತೆ. ಇದು ಸೇವಂತಿಗೆ, ವೈಟ್ ಸೇವಂತಿಗೆ ಇದು. ಇದು ಇನ್ನೂ ಹೂವು ಬಿಟ್ಟಿಲ್ಲ, ಇವಾಗ ಮೊಗ್ಗಾಗೈತೆ ಅಷ್ಟೇ. ಇದು ಶಂಖಪುಷ್ಪ ಗಿಡ, ಇವಾಗ 2 ಹೂವು ಸ್ಟಾರ್ಟ್ ಆಗೈತೆ ಅಷ್ಟೇ. ಇವಾಗ ಹೂವು ಬರ್ತೈತೆ, 2 ಹೂವು ಮಾತ್ರ ಅರಳಿತ್ತು ಅಷ್ಟೇ. ಈ ಪಾಟ್ಗೆಲ್ಲ ಮಣ್ಣು ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ದಾಸವಾಳ ಗಿಡ ರೀಪಾಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಹೂವು ಎಲ್ಲ ಹಾಕಿಟ್ಟಿದ್ದೆ, ಒಣಗಿರೋ ಹೂವನ್ನ ಎಲ್ಲ ಚೆನ್ನಾಗಿ ಕೊಳ್ತು ಗೊಬ್ಬರ ಆಗೋಗೈತೆ. ಅದರಲ್ಲಿ ಏನು ಹೂವು ಎಲ್ಲಿತ್ತು ಅಂತಲೇ ಗೊತ್ತಾಗಲ್ಲ, ಚೆನ್ನಾಗೆಲ್ಲ ಕೊಳ್ತೋಗೈತೆ. ದಾರಾಗ ಮಾತ್ರ ಹಂಗೆ ಐತೆ ಅಷ್ಟೇ, ಇನ್ನೇನಿಲ್ಲ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಾಗೈತೆ. ದಾರ ಅಷ್ಟೇ ಇರೋದು, ಇಲ್ಲಿ ಏನು ಹಾಕಿದೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಕೊಳ್ತೋಗೈತೆ. ಅದಕ್ಕೆ ದಾರ ಎಲ್ಲ ತೆಗೆದು ಬಿಡ್ತಾಯಿದ್ದೀನಿ. ದಾರ ಎಲ್ಲ ತೆಗೆದು ಮತ್ತೆ ಹೊಸ ಮಣ್ಣು ತುಂಬಿಸಿ, ಮತ್ತು ಇನ್ನೂ ಹೂವು ಇತ್ತು ಒಣಗಿರೋ ಹೂವು ಎಲ್ಲ ಅದೆಲ್ಲ ಹಾಕಿದ್ದೀನಿ. ಹಾಕಿ ಮತ್ತೆ ಮಣ್ಣು ತುಂಬಿಬಿಟ್ಟು ಹಾಕ್ತೀನಿ ಇದಕ್ಕೆ ಗಿಡನ. ಆ ಹೋಲ್ಗೆಲ್ಲ ಸಣ್ಣ ಸಣ್ಣ ಕಲ್ಲಿಡ್ತಾಯಿದ್ದೀನಿ, ಮಣ್ಣು ಈಚೆಗೆ ಬಂದ್ಬಿಡುತ್ತೆ ಅಂತ. ಕಲ್ಲಿಟ್ಬಿಟ್ಟು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಮೇಲೆ ಅದ್ರ ಮೇಲೆ ಮತ್ತೆ ವೇಸ್ಟ್ ಹೂವನ್ನ ಹಾಕ್ಬಿಟ್ಟು ಮಣ್ಣು ಮುಚ್ತಾಯಿದ್ದೀನಿ. ಇಲ್ಲಿ ನೋಡಿ, ಮಣ್ಣು ಹಾಕ್ಬಿಟ್ಟು ಇಟ್ಟ ಮೇಲೆ ಮಣ್ಣು ಹಾಕ್ಬಿಟ್ರೆ ಅದು ಚೆನ್ನಾಗಿ ಕೊಳೆತು ಗೊಬ್ಬರ ಆಗೋಗುತ್ತೆ. ಇನ್ನು ಬೇರೆ ಏನು ಗೊಬ್ಬರ ಹಾಕೋಂಗಿಲ್ಲ ಅದಕ್ಕೆ, ಇದೇ ಸಾಕಾಗುತ್ತೆ. ಇದು ಹಾಕ್ಬಿಟ್ಟು ಮುಚ್ಚಿದ್ರೆ ಮೇಲೆ ಮಣ್ಣು ಹಾಕ್ಬಿಟ್ರೆ ಎಲ್ಲ ಚೆನ್ನಾಗಿ ಕೊಳೆತು ಏನು ಹಾಕಿದ್ದೀವಿ ಅಂತ ಗೊತ್ತಾಗಲ್ಲ, ಚೆನ್ನಾಗಿ ಗೊಬ್ಬರ ಆಗೋಗುತ್ತೆ. ಗಿಡ ಹಾಕಿದ್ದೀನಿ, ಇದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ಬಂದೈತೆ ಅಂತ. ಹಾಕ್ಬಿಟ್ಟು ಚೆನ್ನಾಗಿ ಮುಚ್ಚಬೇಕು, ಅಮುಕ್ಬೇಕು ಅದನ್ನು. ಇಲ್ಲ ಅಂದರೆ ಅದೇನಾದ್ರು ಸರಿಯಾಗಿ ಮುಚ್ಚಿಲ್ಲ ಅಂದರೆ ಅದು ಸರಿಯಾಗಿ ಬರೋಲ್ಲ, ಗಿಡ ಬಾಡೋಗುತ್ತೆ. ಚೆನ್ನಾಗಿ ಗಟ್ಟಿಯಾಗಿ ಅಮುಕ್ಬೇಕು. ಅಮುಕ್ಬಿಟ್ಟು ಮುಚ್ಚಿಬಿಟ್ಟು ಮೇಲ್ಗಡೆ ಕುಡಿನ ಕಿತ್ತಾಕ್ಬಿಟ್ಟೆ. ಇಲ್ಲ ಕಿತ್ತಾಕಿಲ್ಲ ಅಂದರೆ ಜಾಸ್ತಿ ಬ್ರಾಂಚಸ್ ಬರೋಲ್ಲ, ನೆಟ್ಕೊಂಡೋಗುತ್ತೆ ಕಡ್ಡಿ ಅಷ್ಟೇ. ಹಿಂಗೆ ಮುಚ್ಚಿಬಿಟ್ಟು ಒಂದು ಸ್ವಲ್ಪನೇ ನೀರು ಹಾಕಿದ್ರೆ ಸಾಕು. ನೆರಳಲ್ಲಿ ಇಡಿ ಒಂದು 3 ದಿನ. ನೆರಳಲ್ಲಿ ಇಟ್ಬಿಟ್ಟು ಆಮೇಲೆ ಒಂದು 3 ದಿನ ಆದಮೇಲೆ ಬಿಸಿಲಿಗೆ ತಂದಿಟ್ಟರೆ ಅದೇ ಚೆನ್ನಾಗಿ ಬರುತ್ತೆ. ನಮ್ಮ ನಾದಿನಿ ಊರಿಂದ ಮರಳೆ ಗಿಡ ಮತ್ತು ಕಾಕಡ ಗಿಡ ಕೊಟ್ಟು ಕಳಿಸಿದ್ರು, ಅದನ್ನು ನೆಡೋಣ ಅಂದ್ಬಿಟ್ಟು ನೆಡ್ತಿದ್ದೀನಿ. ಎರಡನ್ನ ನೆಲಕ್ಕೆ ಹಾಕ್ತಾಯಿದ್ದೀನಿ ಮರಳೆ ಗಿಡನ.
ನೆಲದಲ್ಲಿ ಹೆಂಗೆ ಬರುತ್ತೆ ನೋಡೋಣ ಅಂದ್ಬಿಟ್ಟು ಇದು ನೆಲಕ್ಕೆ ಹಾಕ್ಬಿಟ್ಟು ಇನ್ನು ಉಳ್ದಿದ್ದು ಎರಡನ್ನ ಪಾಟ್ಗೆ ಹಾಕ್ತೀನಿ. ಪಾಟಲ್ಲೂ ಮಣ್ಣೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಯಾವಾಗಲೇ, ಯಾವಾಗ ಒಂದು ತಿಂಗಳು ಹಿಂದೆಯೇ. ಅದಕ್ಕೂ ಇವಾಗ ಹಾಕ್ತೀನಿ. ಯಾವ ಚೆನ್ನಾಗಿ ಬರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ನೆಲದಲ್ಲಿ ಹಾಕಿರೋ ಚೆನ್ನಾಗಿ ಬರುತ್ತಾ, ಪಾಟ್ಗೆ ಹಾಕಿರೋ ಚೆನ್ನಾಗಿ ಬರುತ್ತೆ ಅಂತ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ಗಟ್ಟಿಯಾಗಿ ಅಮುಕ್ಬೇಕು. ಇದು ಕಾಕಡ ಗಿಡ. ಕಾಕಡ ಗಿಡ ಪಾಟ್ಗೆ ಹಾಕ್ತಾಯಿದ್ದೀನಿ. ಕಾಕಡ ಗಿಡ ಒಂದೇ ಎರಡು ಇರೋದು. ಮರಳೆ ಗಿಡ ನಾಲ್ಕಿತ್ತು, ಅದರಲ್ಲಿ ಎರಡು ನೆಲಕ್ಕೆ ಹಾಕಿದ್ದೀನಿ, ಇನ್ನೆರಡು ಪಾಟ್ಗೆ ಹಾಕ್ತಾಯಿದ್ದೀನಿ. ಒಂದೇ ಪಾಟಲ್ಲಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಗಟ್ಟಿಯಾಗಿ ಮಣ್ಣು ಮುಚ್ಚಿದ್ರೆ ನೋಡಿ ಶಂಖಪುಷ್ಪ ಇದು ಇವತ್ತು ಅರಳಿರೋದು. ಚೆನ್ನಾಗಿ ಅದು ಇವಾಗ ಚಿಕ್ಕ ಗಿಡನೇ ಹಬ್ಬುತ್ತೈತೆ, ಚೆನ್ನಾಗಿ ಹಬ್ಬುತ್ತೈತೆ. ಅದನ್ನು ಚಿಕ್ಕ ಪಾಟ್ಗೆ ಹಾಕಿದ್ದೀನಿ ಅಷ್ಟೇ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬೇ ಮಾಡ್ಕೊಳ್ಳಲ್ಲ, ಹಂಗೆ ವೀಡಿಯೋ ನೋಡ್ತಾಯಿದ್ದೀರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ. ಹಿಂಗೆ ಹಾಕ್ಬಿಟ್ಟು ಗಟ್ಟಿಗೆ ಮಣ್ಣು ಮುಚ್ಚಿಬಿಟ್ರೆ ಭದ್ರ ಗಮುಕ್ಬೇಕು. ಅದೆಲ್ಲ ಟೈಟ್ ಕುತ್ಕೋಬೇಕು ಗಿಡ, ಇಲ್ಲಾಂದರೆ ಅದು ಲೂಸ್ ಏನಾರ ಗಾಳಿ ಆಡಿದ್ರೆ ಅದು ಸತ್ತೋಗುತ್ತೆ ಗಿಡ. ಟೈಟ್ ಆಗಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬೇಕು ಇದಕ್ಕೆ, ಜಾಸ್ತಿ ನೀರು ಹಾಕ್ಬಾರ್ದು. ಸ್ವಲ್ಪನೇ ನೀರು ಹಾಕಿ ತೇವ ಇಲ್ಲ ಅಂದಾಗ ಮಾತ್ರ ನೋಡ್ಕೊಂಡು ನೀರು ಹಾಕಬೇಕು. ಇದು ಚಪ್ರದ ಅವರೆಕಾಯಿ ಗಿಡ. ಇದಕ್ಕೂ ಸ್ವಲ್ಪ ಮಣ್ಣು ಹಾಕೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಹಣ್ಣೆಲ್ಲ ಬಂದ್ಬಿಟ್ಟೈತೆ, ಯಾಕೋ ನೀರು ಜಾಸ್ತಿ ಆಗಿರಬೇಕೇನೋ ಅದಕ್ಕೆ ಹಣ್ಣೆಲ್ಲ ಬಂದ್ಬಿಟ್ಟೈತೆ. ಅದಕ್ಕೆ ಮಣ್ಣು ಲೂಸ್ ಮಾಡಿಬಿಟ್ಟು ಸ್ವಲ್ಪನ ಮೊದಲು ಹಾಕಿದ್ದೆ ಕಿಚನ್ ವೇಸ್ಟ್, ಗಾರ್ಡನ್ ವೇಸ್ಟ್ ಎಲ್ಲ ಹಾಕ್ಬಿಟ್ಟೆ. ನೆಟ್ಟುವಾಗ ನೆಟ್ಟಿದ್ದು ಇದನ್ನು ಬೀಜನ. ಇವಾಗ ಸುಮಾರು ಅಷ್ಟು ಉದ್ದ ಬಂದೈತೆ ಅದು. ಇವಾಗೆಲ್ಲ ಅದು ಚೆನ್ನಾಗೆಲ್ಲ ಕೊಳ್ತೋಗೈತೆ. ಮತ್ತು ಮತ್ತೆ ಇನ್ನೂ ಸ್ವಲ್ಪ ಮಣ್ಣು ಲೂಸ್ ಮಾಡಿಬಿಟ್ಟು ಇನ್ನು ಸ್ವಲ್ಪ ಹೂವು, ಕಿಚನ್ ವೇಸ್ಟ್ ಎಲ್ಲ ಹಾಕ್ಬಿಟ್ಟು ನೋಡಿ ಬೇರುಗಳೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಂಡೈತೆ ಅಂತ. ಚೆನ್ನಾಗಿ ಬೇರು ಬಿಟ್ಟೈತೆ. ಚಿಕ್ಕದೇ ಆ ಟಬ್ಬು, ಏನು ತುಂಬ ದೊಡ್ಡದೇನಲ್ಲ, ಒಂದು ಬಿಂದಿಗೆ ಹಿಡಿಯುವಂಥ ಟಬ್ ಅಷ್ಟೇ. ಅದಕ್ಕೆ ಹೂವೆಲ್ಲ ಹಾಕ್ಬಿಟ್ಟು ಮತ್ತೆ ಇನ್ನು ಸ್ವಲ್ಪ ಜಾಸ್ತಿ ಮಣ್ಣು ಹಾಕೋಣ, ಸ್ವಲ್ಪ ಮಣ್ಣು ಕಡಿಮೆ ಇತ್ತು, ಅದಕ್ಕೆ ಮಣ್ಣು ಹಾಕೋಣ ಅಂದ್ಬಿಟ್ಟು ಎಲ್ಲ ಮಣ್ಣೆಲ್ಲ ಲೂಸ್ ಮಾಡಿ ಇನ್ನು ಸ್ವಲ್ಪ ಹೂವು ಇತ್ತು, ಒಣಗಿರೋ ಹೂವು ಎಲ್ಲ ಹಾಕ್ಬಿಟ್ಟು ಮೇಲೆ ಇನ್ನು ಸ್ವಲ್ಪ ಮಣ್ಣು ಹಾಕ್ತಾಯಿದ್ದೀನಿ. ಮುಕ್ಕಾಲು ಭಾಗದಷ್ಟು ಮಣ್ಣು ಹಾಕ್ದೆ, ಮತ್ತು ಸ್ವಲ್ಪ ಕಡಿಮೆ ಇತ್ತು ಮಣ್ಣು. ಅಂದರೆ ಮೊದಲೇ ಇದು ಕಿಚನ್ ವೇಸ್ಟ್, ಗಾರ್ಡನ್ ವೇಸ್ಟ್ ಹಾಕಿದ್ನಲ್ವ, ಅದೆಲ್ಲ ಕೊಳೆತು ಸ್ವಲ್ಪ ಕೆಳಗಡೆ ಹೋಗ್ಬಿಟ್ಟೈತೆ ಮಣ್ಣು. ಅದಕ್ಕೆ ಇನ್ನು ಸ್ವಲ್ಪ ಮೇಲೆ ಮಣ್ಣು ಹಾಕ್ಬಿಟ್ಟು ಅಮುಕ್ತಾಯಿದ್ದೀನಿ. ಇಲ್ಲಿ ನೋಡಿ ಮಣ್ಣು ಹಾಕ್ತಾಯಿದ್ದೀನಿ. ಮುಕ್ಕಾಲು ಭಾಗ ಹಾಕಿದ್ದೀನಿ ಮಣ್ಣನ್ನು. ಮತ್ತು ಈಗಲೂ ಹೂವು ಹಾಕಿದ್ದೀನಲ್ವ, ಅದು ಕೊಳ್ತು ಗೊಬ್ಬರ ಆಗೋದ್ಮೇಲೆ ಇನ್ನು ಸ್ವಲ್ಪ ಕೆಳಗೆ ಹೋಗ್ಬಿಡುತ್ತೆ ಅದು. ಅದಕ್ಕೆ ಇನ್ನು ಸ್ವಲ್ಪ ಮಣ್ಣು ಹಾಕಿದೆ. ಅದು ಹೂವು ಸ್ಟಾರ್ಟ್ ಆಗೈತೆ. ಚಿಕ್ಕ ಗಿಡನೇ ಆದರೂ ನೆಟ್ಟೇನು ಜಾಸ್ತಿ ದಿನ ಆಗಿಲ್ಲ ಇದನ್ನು. ಸುಮ್ಮನೆ ಬರುತ್ತೋ ಇಲ್ವೋ ನೋಡೋಣ ಅಂತ ನೆಟ್ಟೆ. ಹೂವು ಅಂತೂ ಎಷ್ಟೊಂದು ಬಿಟ್ಟೈತೆ ಅಂತ ಚಿಕ್ಕ ಗಿಡದಲ್ಲೇ ಸುಮಾರು ಹೂವು ಬಿಟ್ಟೈತೆ. ಕಾಯಿ ಬಿಟ್ಮೇಲೆ ತೋರಿಸ್ತೀನಿ ನೋಡಿ. ಅಲ್ಲಿ ನೋಡಿ ಹೆಂಗೆ ಹೂವು ಬಿಟ್ಟೈತೆ, ಎಷ್ಟು ಖುಷಿ ಆಯಿತು ನೋಡಿಬಿಟ್ಟು. ನೆಲದಲ್ಲೇ ಹಾಕ್ಬೇಕಂತ ಏನಿಲ್ಲ, ಇದೇ ಮೊದಲನೇ ಸಲ ನಾನು ಟಬ್ಗೆ ಹಾಕಿರೋದು. ನೋಡೋಣ ಹೆಂಗೆ ಬರುತ್ತೆ ಅಂತ. ಇಲ್ಲಿ ನೋಡಿ ಎಷ್ಟೊಂದು ಹೂವು ಬಿಟ್ಟೈತೆ ಅಂತ. ಬಳ್ಳಿಗಳು ಅಷ್ಟೇ ತುಂಬ ಬಳ್ಳಿಗಳವೆ, ತುಂಬ ಚೆನ್ನಾಗಿ ಬಂದೈತೆ. ಇದೊಂಥರ ಚಪ್ರದ ಅವರೆಕಾಯಿ, ಹಳ್ಳೀಲಿ ಬೆಳೆಯೋ ಥರ ಚಪ್ರದ ಅವರೆಕಾಯಿ ಗಿಡ ಇದು. ಇಲ್ಲಿ ನೋಡಿ ಹೂವುಗಳೆಲ್ಲ ಎಷ್ಟು ಚೆನ್ನಾಗೈತೆ. ಕಾಳುಗಳು ಅಷ್ಟೇ ದಪ್ಪ ದಪ್ಪ ಇರುತ್ತೆ. ಇವಾಗ ಪಾಟಲ್ಲೂ ಇತ್ತು ಗಿಡಗಳು, ಅದಕ್ಕೂ ಸ್ವಲ್ಪ ಹೂವು ಹಾಕ್ತಾಯಿದ್ದೀನಿ. ಹೂವು ಹಾಕ್ಬಿಟ್ಟು ಮೇಲೆ ಮಣ್ಣು ಮುಚ್ಚಿ ಗೊಬ್ಬರ ಆಗುತ್ತೆ ಅಂದ್ಬಿಟ್ಟು ಮೊದಲೇ ಹಾಕಿದ್ದೆ. ಅದೆಲ್ಲ ಕೊಳ್ತು ಗೊಬ್ಬರ ಆಗೈತಲ್ಲ, ಇವಾಗ ಅದು ಕೆಳಗಡೆ ಹೊಟ್ಟೋಗೈತೆ ಮಣ್ಣು. ಅದಕ್ಕೆ ಇನ್ನು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಇವಾಗ ಮುಚ್ತಾಯಿದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ.